ನಗರದ ರಿಂಗ್ ರಸ್ತೆಯ ಮಿಜ್ಬಾ ನಗರದಲ್ಲಿ ಡಾಕ್ಟರ್ ಮೋದಿನ್ ಪಟೇಲ್ ಅಣಬಿಯವರು ಹಾಗೂ ಅವರ ಎಲ್ಲ ಈ ಭಾಗದ ಎಲ್ಲ ಮುಖಂಡರು ಸೇರಿ ಇವತ್ತು ಈ ಕಡೆ ಬರ್ರಿ ದೇವಿದಾಸ್, ಇಲ್ಲಿ ಬರ್ರಿ, ಈ ಕಡೆ ಹಿಂದೆ ಬರ್ರಿ, ಕಿಲ್ ಬರ್ರಿ, ಕಿಲ್. ಈ ಭಾಗದ ಎಲ್ಲರೂ ಸೇರಿ ಇವತ್ತು 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಬಹಳ ಅದ್ಧೂರಿಯಾಗಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಮಿಜ್ಬಾ ನಗರ್ ಸರ್ಕಲ್ನಲ್ಲಿ ಹಮ್ಮಿಕೊಂಡಿದ್ದಾರೆ. ಇವತ್ತು 79ನೇ ಸ್ವಾತಂತ್ರ್ಯೋತ್ಸವ ದಿನ ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ಇಡೀ ನಮ್ಮ ಗುಲ್ಬರ್ಗ ನಗರದಲ್ಲಿ ಹಾಗೂ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೂ ಕೂಡ ಇವತ್ತು 79ನೇ ಸ್ವಾತಂತ್ರ್ಯ ದಿನಾಚರಣೆ ಬಹಳ ಅದ್ಧೂರಿಯಾಗಿ ಬಹಳ ಅಭಿಮಾನದಿಂದ ಎಲ್ಲ ಜನ ಇವತ್ತು ಆಚರಿಸ್ತೇವೆ. ಹಾಗೂ ಏನು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ಮಹಾತ್ಮ ಗಾಂಧೀಜಿಯವರು ಸಾಕಷ್ಟು ಹೋರಾಟ ಮಾಡಿ ಅವ್ರಿಗೂ ಹಾಗೂ ಸಾಕಷ್ಟು ಹೋರಾಟಗಾರರು ಸೇರಿ ಇವತ್ತು ಸ್ವಾತಂತ್ರ್ಯ ತಂದುಕೊಂಡಂಥ ಮಹಾನಾಯಕ ಮಹಾತ್ಮ ಗಾಂಧೀಜಿಯವರು. ಅವರ ಒಂದು ತತ್ವ ಆದರ್ಶದಲ್ಲಿ ನಾವೆಲ್ಲರೂ ಮುನ್ನಡೆಯಬೇಕು. ಹಾಗೂ ಇವತ್ತು ಏನು ಮೋದಿನ್ ಪಟೇಲ್ ಅಣವಿಯವರು ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರಿಗೂ ತೆಗೆದುಕೊಂಡು ಈ ಆಚರಣೆ ಆಚರಿಸ್ತಾ ಇದ್ದಾರೆ. ಹಾಗೂ ಬುದ್ಧ, ಬಸವ, ಅಂಬೇಡ್ಕರ ತತ್ವ ಆದರ್ಶದಲ್ಲಿ ನಾವೆಲ್ಲರೂ ಸಾಗಬೇಕು. ಆ ತತ್ವ ಆದರ್ಶ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಒಳ್ಳೆಯ ದಾರಿಯಲ್ಲಿ ನಾವೆಲ್ಲರೂ ಸಾಗಬೇಕು. ಹಾಗೂ ಇವತ್ತು ಏನು ಈ ಗುಲ್ಬರ್ಗ ಜಿಲ್ಲೆಯ ಜನತೆ ಹಾಗೂ ಮಿಜ್ಬಾ ನಗರದ ಬಡಾವಣೆಗೆ ಒಂದು ಒಳ್ಳೆ ಆಯುಷ್ಯ, ಆರೋಗ್ಯ ಹಾಗೂ ಒಳ್ಳೆಯ ಒಂದು ಬಿಸ್ನೆಸ್ಸು ಹಾಗೂ ಎಲ್ಲ ಅಭಿವೃದ್ಧಿ ಪಥದಲ್ಲಿ ಎಲ್ಲರೂ ಸಾಗಬೇಕು. ಹಾಗೂ ಇವತ್ತು ಮಿಜ್ಬಾ ನಗರ ನನಗೆ ಕರೆಸಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮಾತಾಡಲಿಕ್ಕೆ ಅವಕಾಶ ಕೊಡುವಂಥ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಇನ್ನೊಮ್ಮೆ 79ನೇ ಸ್ವಾತಂತ್ರ್ಯ ದಿನೋತ್ಸವ ಎಲ್ಲ ಇಡೀ ರಾಜ್ಯದ ಜನತೆಗೆ ಶುಭಾಶಯಗಳು ಕೋರುತ್ತೇನೆ.